ಅಂಥವರೆಲ್ಲ ಇದ್ರ ಈ ಭೂಮಿ ಮೇಲೆ ಅಂತ ನಾವು ಯೋಚನೆ ಮಾಡ್ಕೋಬೇಕು. ವಿಶ್ವೇಶ್ವರರು ನಿಜವಾಗಲೂ ಮಾದರಿ. ಅವರ ಸಮಯ ಪ್ರಜ್ಞೆ, ದೇಶಕ್ಕಾಗಿ ಸೇವೆ, ಕಟ್ಟುನಿಟ್ಟು ಅಚ್ಚುಕಟ್ಟಾಗಿ ಮಾಡ್ತಕ್ಕಂತಹ ಕೆಲಸ ಅಷ್ಟೆ.
ಅವರಿಗೆ ಸ್ಕಿಲ್ ಇರಬೇಕು. ಸ್ಕಿಲ್ ಇಲ್ಲ ಅಂತಂದರೆ ನಾವು ತೊಗೊಳಕ್ಕಾಗಲ್ಲ. ಸುಮ್ಮನೆ ಬಂದಲ್ಲಿ ನಿಂತ್ಕೊಳ್ಳೋಕ್ಕಾಗಲ್ಲ. ಆ ಮೇಸ್ತ್ರಿ ಮಾಡಿದ್ದನ್ನು ಓಕೆ ಅಂತೇಳಿ ಒಪ್ಕೊಳ್ಳೋಕ್ಕಾಗಲ್ಲ. ನಾನು ಹೇಳಕ್ಕೆ ರೆಡಿ ಇರಬೇಕು, ಮೇಸ್ತ್ರಿ ಏನು ಮಾಡಬೇಕು ಅಂತೇಳಿ. ಆ ಹೇಳ್ಕೊಡೋ ಅಂಥ ತಾಕತ್ತಿದ್ರೆ ನಮ್ಮ ಇಂಜಿನಿಯರ್ಸ್ಗಳಿಗೆ, ಅಂಥ ಇಂಜಿನಿಯರ್ಸ್ಗಳಿಗೆ ಎಲ್ರಿಗೂ ಕೆಲಸ ಇದೆ.
ನಾನು ಯಾವುದಾದ್ರೂ ಚೆನ್ನಾಗಿ ವೆಲ್ ನೇಮ್ಡ್ ಕಂಪ್ನಿಯಲ್ಲಿ ಜಾಯ್ನ್ ಆಗಿ ನಮ್ಮ ಅಪ್ಪ ಅಮ್ಮಂಗೆ ಇನ್ನೂ ಹೆಲ್ಪ್ ಮಾಡಿ ಅವರಿಗೆಲ್ಲ ಇನ್ನೂ ಪ್ರೋತ್ಸಾಹ ಮಾಡಬೇಕಂತ ಅಂದ್ಕೊತಿದ್ದೀನಿ.
ಎಲ್ಲರೂ ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ, ಜೀವನ ಪೂರ್ತಿ ಕಲಿತಾ ಇರಿ. ಭಾರತಕ್ಕೆ ಭಾಳ ಉಜ್ವಲವಾದಂಥ ಪ್ರ ಭವಿಷ್ಯ ಇದೆ. ಇಂದು ಜಾಗತಿಕ ಮಟ್ಟದಲ್ಲಿ ಭಾರತ ಒಂದು ಅತ್ಯುತ್ತಮವಾದಂಥ ರಾಷ್ಟ್ರವಾಗಿ ಮೇಲೆ ಬರಲಿಕ್ಕೆ ಬೇಕಾದಂತಹ ವಿದ್ಯಾಭ್ಯಾಸ, ವಿದ್ಯಾಸಂಸ್ಥೆಗಳು ಈ ರೀತಿ ಇರಬೇಕು. ಇಪ್ಪತ್ತೈದು ವರ್ಷ ಸಂದ ಸಂಧಿಸಿದಂಥ ಭಾಳ ಉತ್ತಮವಾದಂಥ ವಿದ್ಯಾಭ್ಯಾಸ ಈ ಗ್ರಾಮಾಂತರ ಪ್ರದೇಶದ ಮಕ್ಕಳಿಗೆ ಕೊಡ್ತಕ್ಕಂಥ ಕೆಲಸದಲ್ಲಿ, ಆ ನಿಟ್ಟಿನಲ್ಲಿ ನಾಗಾರ್ಜುನ ಸಂಸ್ಥೆಯವರು ಕೆಲಸ ಮಾಡ್ತಾಯಿದ್ದಾರೆ. ಖಂಡಿತವಾಗ್ಲೂ ವಿಶ್ವೇಶ್ವರಯ್ಯನವರು ಈ ದೇಶ ಕಂಡಂಥ ಅಪ್ರತಿಮವಾದಂತಹ ಭಾರತ ರತ್ನ ಅಲ್ಲ ಅವರು, ಅನರ್ಘ್ಯವಾದಂತಹ ಮುತ್ತು ಅವರು. ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಭಾರತೀಯ ವಿದ್ಯಾಸಂಸ್ಥೆಯಲ್ಲಿ ಬಾಹ್ಯಾಕಾಶ ವಿಭಾಗ ಬರಬೇಕು ಅಂತ ಹೇಳಿ ನಮ್ಮ ಕೌನ್ಸಿಲ್ ಚೇರ್ಮನ್ ಆಗಿದ್ದಾಗ ಪ್ರಾರಂಭ ಮಾಡಿದಂಥವ್ರು. ಸಮಯವನ್ನು ಭಾಳ ಮುಖ್ಯವಾಗಿ ಪಾಲನೆ ಮಾಡ್ತಾಯಿದ್ರು ಅವರು. ಗೋಲ್ಡನ್ ಒನ್ ಥರ್ಡ್ ರೂಲ್ ಅಂತ ಹೇಳ್ತಾರೆ ವಿಶ್ವೇಶ್ವರಯ್ಯನವರು. ಎರಡು ಗಂಟೆ, ಎಂಟು ಗಂಟೆ ಪರ್ಸ್ನಲ್ ವರ್ಕು, ಎಂಟು ಗಂಟೆ ಪ್ರೊಫೆಷ್ನಲ್ ವರ್ಕು, ಎಂಟು ಗಂಟೆ ನಿದ್ದೆ. ಯಾರ್ಯಾರು ಇದನ್ನು ನಿಯತ್ತಾಗಿ ಜೀವನದಲ್ಲಿ ಮಾಡ್ತಾರೆ ಉದ್ಧಾರ ಆಗ್ತಾರೆ. ಅವ್ರು ಮಧ್ಯಾಹ್ನದ ಹೊತ್ತು ನಿದ್ದೆ ಮಾಡ್ತಾಯಿದ್ರು. ಬಟ್ ನಾವು ಎಂಟು ಗಂಟೆ ಸರಿಯಾಗಿ ಕೆಲಸ ಮಾಡದೇ ಇರೋಂಥ ಕಾರಣದಿಂದನೇ ನಾವು ಕಾಲೇಜಲ್ಲಿ, ಆಫೀಸಲ್ಲಿ ತುಂಬ ಹೊತ್ತು ನಿರರ್ಗಳವಾಗಿ ಮಾಡ್ತೀವಿ. ಮಾಡುವಂತಹ ಕೆಲಸ ಅಚ್ಚುಕಟ್ಟಾಗಿ ಮಾಡ್ತಕ್ಕಂತಹ ಅವ್ರು ಯಾವತ್ತೂ ತಲೆಗೆ ಟೋಪಿ ಹಾಕೊಳ್ಳದೆ, ಡ್ರೆಸ್ ಇಲ್ಲದೆ ಬರ್ತಾ ಇರಲಿಲ್ಲ. ಅದೇ ರೀತಿ ಭ್ರಷ್ಟಾಚಾರದ ಪೆಡಂಭೂತವನ್ನು ನಿರ್ಮೂಲನೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಅವರ ಜೀವನ ಒಂದು ನಿದರ್ಶನ ಅಂತ ಹೇಳಿದ್ರೆ ಎಲ್ಲರೂ ಓದಬೇಕು ಅವ್ರ ಜೀವನ ಚರಿತ್ರೆನ. ಅವರ ಧರ್ಮಪತ್ನಿಯವರಿಗೆ ಆಕ್ಸಿಡೆಂಟ್ ಆಗಿ ಅವರು ಜವಾನ ಗೌರ್ಮೆಂಟ್ ಗಾಡಿನಲ್ಲಿ ಕರ್ಕೊಂಡೋಗಿ ಅವ್ರನ್ನ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿ ಇವ್ರಿಗೆ ಬಂದು ಹೇಳಿದಾಗ ಹಿಡ್ಕೊಂಡು ಬೈತಾರೆ, ಯಾಕೆ ಗೌರ್ಮೆಂಟ್ ಗಾಡಿ ನೀನು ಹಾಸ್ಪಿಟ್ಲಿಗೆ ಹೋಗ್ಲಿಕ್ಕೆ ಉಪಯೋಗಿಸ್ದೆ ಅಂತ. ಅದ್ರದ್ದು ಒಂದು ಕಿಲೋಮೀಟ್ರ್ ನೋಡಿಬಿಟ್ಟು ಬಂದು ಪಾಪ ಐದು ರೂಪಾಯಿ ಆ ಕಾಲದಲ್ಲಿ ಹೋಗಿ ಟ್ರೆಷರಿನಲ್ಲಿ ಕಟ್ಟಿದ ಮೇಲೆ ಧರ್ಮಪತ್ನಿನ ನೋಡ್ಲಿಕ್ಕೆ ಹೋಗ್ತಾರೆ. ಅಂಥವರೆಲ್ಲ ಇದ್ರ ಈ ಭೂಮಿ ಮೇಲೆ ಅಂತ ನಾವು ಯೋಚನೆ ಮಾಡ್ಕೋಬೇಕು. ವಿಶ್ವೇಶ್ವರರು ನಿಜವಾಗ್ಲೂ ಮಾದರಿ. ಅವರ ಸಮಯ ಪ್ರಜ್ಞೆ, ದೇಶಕ್ಕಾಗಿ ಸೇವೆ, ಕಟ್ಟುನಿಟ್ಟು ಅಚ್ಚುಕಟ್ಟಾಗಿ ಮಾಡ್ತಕ್ಕಂತಹ ಕೆಲಸ ಅಷ್ಟೇ.
ತುಂಬ ಉದ್ಯೋಗ ಅವಕಾಶಗಳು ಸಿಗ್ತಾನೇ ಇದೆ. ಹೆಚ್ಚಿನ ವಿದ್ಯಾರ್ಥಿಗಳೆಲ್ಲರೂ ಇದೇ ಥರನೇ ಅವರವರ ಕ್ಷೇತ್ರದಲ್ಲಿ ಅವರವರು A M L, data science, computer science, ಈ ಥರ ಎಲೆಕ್ಟ್ರಾನಿಕ್ಸು, ಸಿವಿಲ್ ಇಂಜಿನಿಯರಿಂಗು. ಸಿವಿಲ್ ಇಂಜಿನಿಯರಿಂಗಲ್ಲೂ ಅಷ್ಟೇ, ಇವತ್ತು ನಮ್ಮದು ಮೆಟ್ರೋ ಕೆಲಸ ಆಗ್ತಾ ಇದೆಯಲ್ಲ, ಅಲ್ಲಿಗೆ ತುಂಬ ಇಂಜಿನಿಯರ್ಸ್ ಬೇಕು. ಅವರಿಗೆ ಸ್ಕಿಲ್ ಇರಬೇಕು. ಸ್ಕಿಲ್ ಇಲ್ಲ ಅಂತಂದರೆ ನಾವು ತೊಗೊಳಕ್ಕಾಗಲ್ಲ. ಸುಮ್ಮನೆ ಬಂದಲ್ಲಿ ನಿಂತ್ಕೊಳ್ಳೋಕ್ಕಾಗಲ್ಲ. ಆ ಮೇಸ್ತ್ರಿ ಮಾಡಿದ್ದನ್ನು ಓಕೆ ಅಂತೇಳಿ ಒಪ್ಕೊಳ್ಳೋಕ್ಕಾಗಲ್ಲ. ನಾನು ಹೇಳಕ್ಕೆ ರೆಡಿ ಇರಬೇಕು, ಮೇಸ್ತ್ರಿ ಏನು ಮಾಡಬೇಕು ಅಂತೇಳಿ. ಆ ಬೈಂಡಿಂಗ್ ವೈರ್ ಹೆಂಗೆ ಹಾಕೊಬೇಕು, ಸಪೋರ್ಟು ಸ್ಟ್ರಕ್ಚರ್ ಹೆಂಗೆ ಹಾಕಬೇಕು ಅನ್ನೋದನ್ನು ನಾವು ಹೇಳ್ಕೊಡ್ಬೇಕು. ಆ ಹೇಳ್ಕೊಡೋ ಅಂಥ ತಾಕತ್ತಿದ್ರೆ ನಮ್ಮ ಇಂಜಿನಿಯರ್ಸ್ಗಳಿಗೆ, ಅಂಥ ಇಂಜಿನಿಯರ್ಸ್ಗಳಿಗೆ ಎಲ್ರಿಗೂ ಕೆಲಸ ಇದೆ.
Sir, A I technology H ಆರ್ಗೆ ಶಾಪನ ವರನ?
ವರ.
ಹೇಗೆ?
ಅವರು ಸರ್ ಹೆಂಗೆ ಅಂದರೆ, ಈಗ ನೀವು ಕಂಪ್ಯೂಟ್ರ್ ಬಂದಾಗ ಏನಾಗಿತ್ತು ಅಂದರೆ, ಎಲ್ಲ ಬ್ಯಾಂಕ್ನವರೆಲ್ಲ ಸ್ಟ್ರೈಕ್ ಮಾಡಿದರು, ನಮ್ಮದೆಲ್ಲ ಕೆಲಸ ಹೋಗ್ಬಿಡುತ್ತೆ, ನಾವೆಲ್ಲ ಮನೆಗೆ ಹೋಗ್ಬಿಡ್ತೀವಿ ಅಂತ ಅಂದ್ಕೊಂಡಿದ್ರು. ಇವತ್ತು ಬ್ಯಾಂಕಿಂಗ್ ಕೆಲಸ ಹೆಂಗಾಗಿದೆ ಅಂದರೆ, ನೀವು ಇವತ್ತು ಸಾಯಂಕಾಲದೊಳಗೆ ಅವರ ಅವ್ರ ಬ್ಯಾಂಕಿನ ಪರ್ಫಾರ್ಮೆನ್ಸ್ ಎಷ್ಟಿದೆ ಅಂತ ಗೊತ್ತಾಗುತ್ತೆ, ಎಷ್ಟು ರೆಸಿಪ್ಟ್ಸ್ ಆಗಿದೆ, ಎಷ್ಟು ಪೇಮೆಂಟ್ಸ್ ಆಗಿದೆ, ಎಲ್ಲದು ಫಿಂಗರ್ ಟಿಪ್ಸಲ್ಲಿ ಯಾವ ಮೊಮೆಂಟಲ್ಲಿ ಬೇಕಾದ್ರೂ ಅವ್ರಿಗೆ ಸಿಗುತ್ತೆ ವಿಷಯ. ಅಂದರೆ ಅಷ್ಟು ಅಪ್ಡೇಟ್ ಆಗೋಗಿದೆ ಬ್ಯಾಂಕಿಂಗ್ ಇಂಡಸ್ಟ್ರಿನಲ್ಲಿ. ನೀವು ಈ ಶೇರ್ ಮಾರ್ಕೆಟಲ್ಲಿ ನಿಮ್ಗೆ ಎಷ್ಟು ಜನರಿಗೆ ಪರಿಣಿತಿ ಇದೆ ಗೊತ್ತಿಲ್ಲ, ಅದರಲ್ಲಿ ನೋಡಿ ನೀವು ಸೆಕೆಂಡ್ ಸೆಕೆಂಡಿಗೆ ಏನು ರೇಟ್ ಚೇಂಜ್ ಆಗ್ತಾ ಇರುತ್ತೆ, ಅದು ಹೆಂಗಾಗುತ್ತೆ, ಅದೆಲ್ಲ ಎಲ್ಲ ಕಂಪ್ಯೂಟರ್ಸಿಂದ. ಕಂಪ್ಯೂಟರ್ಗಳಿಗೆ ಅದಕ್ಕೆ ಸಾಫ್ಟ್ವೇರು ಅದನ್ನೆಲ್ಲ ಡೆವಲಪ್ ಮಾಡಿ ನಮ್ಮ ಇಂಜಿನಿಯರ್ಗಳು ಮಾಡಿರೋದ್ರಿಂದ ಇವತ್ತು ಅಷ್ಟೊಂದು ತಕ್ಷಣ ಅವರಿಗೆ ಫಿಂಗರ್ ಟಿಪ್ಸಲ್ಲಿ ಎಲ್ಲ ಇನ್ಫಾರ್ಮೇಷನ್ನು ಡಾಟಾ ಸಿಗುತ್ತೆ. ಅದರಿಂದ ಕೆಲಸ ಏನು ಲಾಸ್ ಆಗಿಲ್ಲ. ಹೆಚ್ಚಿನ ಬ್ಯಾಂಕಿಂಗ್ಗಳು, ಬ್ಯಾಂಕ್ಗಳು, ತುಂಬ ಬ್ಯಾಂಕ್ಗಳು ಬಂದಿದೆ, ತುಂಬ ಜನಕ್ಕೆ ಬ್ಯಾಂಕಲ್ಲಿ ಉದ್ಯೋಗ ಸಿಕ್ಕಿದೆ, ಅದು ಮುಂದುವರಿತಾನೇ ಇದೆ.
ನನಗೆ ತುಂಬ ಖುಷಿ ಆಗುತ್ತೆ. ಫಸ್ಟ್ ಆಫ್ ಆಲ್ ಎಲ್ಲರಿಗೂ ಹ್ಯಾಪಿ ಇಂಜಿನಿಯರಿಂಗ್ಸ್ ಡೇ. ಎಲ್ರಿಗೂ ಖುಷಿ ಆಗುತ್ತೆ ಈ ಥರ eight point five C G P ಕೊಟ್ಟರೆ. Eight point five C G P ಮೇಲೆ ಮಾಡಿದವರಿಗೆ ಇದೇ ಥರ fifty thousand seventy five thousand ಕೊಡ್ತಿದ್ದಾರೆ. ಅಂದರೆ ಮುಂಚೆನೇ ಹೇಳಿರ್ತಾರೆ ಅವರು, ಈ ಥರ ಮಾಡಿದರೆ ನಿಮ್ಗೆ ಸಿಗುತ್ತೆ ಅಂತ. ಅದೇ ರೀತಿ ಮಕ್ಕಳು ಅದೇ ಇದರಲ್ಲಿ ಓದ್ಬಿಟ್ಟು ಲೈಕ್ ಇನ್ನೂ ಮೋಟಿವೇಟ್ ಆಗಿ ಹೇಳ್ತಾರೆ, ಆಮೇಲೆ ಮಾಡ್ತಾರೆ. Thank you ಇದನ್ನೆಲ್ಲ ಕೊಟ್ಟಿದ್ದಕ್ಕೆ. ಅಂದರೆ ನಮಗೆ ಓವರ್ ಆಲ್ ಸ eight point five C G P ಮೇಲೆ ಆದರೆ ನನಗೆ ಈ ಸತ eight point eight C G P ಆಯಿತು. ಸೊ ಅದೇ ರೀತಿ ಅವ್ರು ಹೇಳ್ದಂಗೆ ನನಗೆ ಕೊಟ್ಟಿದ್ದಾರೆ. I am very thankful.
ಎಷ್ಟು ಕೊಟ್ಟರು?
ನಂಗೆ ಫಿಫ್ಟಿ ತೌಸಂಡ್ ಕೊಟ್ಟಿದ್ದಾರೆ.
ಯಾವ ರೀತಿ ಫೀಲ್ ಆಗುತ್ತೆ? ಯಾವ ರೀತಿ ಅನುಕೂಲ ಆಗುತ್ತೆ ಈ ಸ್ಕಾಲರ್ಶಿಪ್ ಅಮೌಂಟ್ ನಿಮಗೆ?
ನನಗೆ ತುಂಬ ಅನುಕೂಲ ಆಗುತ್ತೆ. ನಮ್ಮ ಅಪ್ಪ ಅಮ್ಮಂಗೆ ಇದು ಹಾಫ್ ಬರ್ ಬರ್ಡನ್ ಕಮ್ಮಿ ಆದಂಗೆ ಆಗುತ್ತೆ. ಅವ್ರು ಫೀ ಪೇ ಮಾಡುವಾಗ ಲೈಕ್ ಹಾಫ್ ಬರ್ಡನ್ ಕಮ್ಮಿ ಆಗಿ ಅವ್ರಿಗಿನ್ನೂ ಲೈಕ್ ಸುಲಭವಾಗುತ್ತೆ ಪೇ ಪೇ ಮಾಡೋದಕ್ಕೆ. It's very helpful. ನಾನು ಯಾವುದಾದ್ರೂ ಚೆನ್ನಾಗಿ ವೆಲ್ ನೇಮ್ಡ್ ಕಂಪ್ನಿಯಲ್ಲಿ ಜಾಯ್ನ್ ಆಗಿ ನಮ್ಮ ಅಪ್ಪ ಅಮ್ಮಂಗೆ ಇನ್ನೂ ಹೆಲ್ಪ್ ಮಾಡಿ ಅವರಿಗೆಲ್ಲ ಇನ್ನೂ ಪ್ರೋತ್ಸಾಹ ಮಾಡಬೇಕಂತ ಅಂದ್ಕೊತಿದ್ದೀನಿ. ಎಲ್ಲ ನನ್ನ ಕನಸುಗಳನ್ನ ಪೂರೈಸಿ ನಮ್ಮ ಅಪ್ಪ ಅಮ್ಮನ್ನ ಯಾವಾಗಲೂ ಚೆನ್ನಾಗಿ ನೋಡ್ಕೋಬೇಕಂತ ಅಂದ್ಕೊಂಡು.